ಏನು ಸರ್ ಇವತ್ತು?
ಸರ್, ನಾನು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 40 ವರ್ಷಗಳಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನನ್ನ ರಾಜಕೀಯ ಗುರುಗಳಾದ ಎಚ್.ಎಂ. ರೇವಣ್ಣನವರ ನೇತೃತ್ವದಲ್ಲಿ ತಾಲೂಕು ಪಂಚಾಯತಿ ಸದಸ್ಯನಾಗಿ ಕಾಂಗ್ರೆಸ್ನ ವಿವಿಧ ಹಂತಗಳಲ್ಲಿ ಹಲವಾರು ಹುದ್ದೆಗಳನ್ನು ನಿಭಾಯಿಸಿ ಇವತ್ತು ಪ್ರಸ್ತುತ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪರಿಶಿಷ್ಟ ಜಾತಿ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೆ. ಮತ್ತು AICC ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆದೇಶದ ಮೇರೆಗೆ ನನ್ನ KPCC ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯ ಸಂಚಾಲಕರಾಗಿ ನೇಮಕ ಮಾಡಿದರು. ಇವತ್ತು ನನ್ನ ರಾಮನಗರ ಜಿಲ್ಲೆ ಮತ್ತು ಬೇರೆ ಜಿಲ್ಲೆಗೆ ಉಸ್ತುವಾರಿಯಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಧರ್ಮಸೇನಾರವರು ನನ್ನನ್ನು ನಿಯೋಜನೆ ಮಾಡಿದರು. ನಾನಲ್ಲಿ ಹೋಗಿ ಕಾಂಗ್ರೆಸ್ ಪಕ್ಷದ ಬೂತ್ ಕಮಿಟಿಗಳನ್ನ ಮಾಡಬೇಕು. ಇಲ್ಲಿ ಪ್ರಸ್ತುತ ನಾನು ಮಾಗಡಿನಲ್ಲಿ ಕಾಂಗ್ರೆಸ್ಗೆ ಬೇಡವಾದ ವಸ್ತುವಾಗಿದ್ದೀನಿ. ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಇವತ್ತು ಬಹುತೇಕ ದಲಿತರಿಗೆ, ಹರಿಜನರಿಗೆ ಬಾಲಕೃಷ್ಣ ಅವರು ಬೇಕಾಗಿಲ್ಲ ಕಾಂಗ್ರೆಸ್ಗೆ ಅನ್ನೋದೇ ನಮ್ಮ ಬಹುತೇಕ ಮುಖಂಡರ ನಿಲುವಾಗಿತ್ತು. ಏಕೆಂದರೆ ಇವರು BJPನಲ್ಲಿದ್ದಾಗ, ದಳದಲ್ಲಿದ್ದಾಗ ಸಾಕಷ್ಟು ನಮ್ಮ ಜನಕ್ಕೆ ತೊಂದರೆ ಕೊಟ್ಟಿದ್ದರು, ಉಪಕಾರ ಮಾಡಿಲ್ಲ ಅನ್ನೋ ಒಂದು ಮಾತಿತ್ತು. ನಾವು ಸಾಕಷ್ಟು ಎಲ್ಲಿ ಹರಿಜನರ ಮನೆ ಇದ್ದಾವೆ, ಎಲ್ಲಿ ನಮ್ಮ ಮಾತು ಕೇಳ್ಬೋದು, ಇದು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ನೀವು ದಯಮಾಡಿ ಕಾಂಗ್ರೆಸ್ಗೆ ಮತ ನೀಡಬೇಕು, ಬಾಲಕೃಷ್ಣ ಅವ್ರನ್ನ ವೈಯಕ್ತಿಕವಾಗಿ ನೀವು ಟಾರ್ಗೆಟ್ ಮಾಡಬಾರ್ದು ಅಂತ ನಾವು ಪ್ರಾಮಾಣಿಕವಾಗಿ ಈ ಪಕ್ಷದ ಕೆಲಸವನ್ನು ಮಾಡಿದೋ. ಕಳೆದ ಶಾಸಕರಾಗಿದ್ದಂಥ ಎ. ಮಂಜುನಾಥ್ರವರು ಇಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಡಬೇಕು ಅಂತ ನಮ್ಮ ಬೇಡಿಕೆ ಬಂದಾಗ ಆವಾಗ ನಾನು ಒಂದು ಜವಾಬ್ದಾರಿಯನ್ನು ತಗೊಂಡು ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣದಲ್ಲಿ ಮುಂಚೂಣಿಯಲ್ಲಿದ್ದೆ. ಅವರು ಸೋತರು, ಬಾಲಣ್ಣವ್ರು ಗೆದ್ದ ಮೇಲೆ ಆ ಪ್ರತಿಮೆ ನಿರ್ಮಾಣಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಗಬೇಕು, ಉದ್ಘಾಟನೆ ಮಾಡಿ ಅಂದಾಗ ಅವರು ನಾನು ಬರಲ್ಲ ಅಂತ ಹಠ ಹಿಡಿದ್ರು. ನಾವು ಪರಿಪರಿಯಾಗಿ ಅವ್ರನ್ನ ವಿನಂತಿ ಮಾಡಿದ್ರು, ಅವರು ನಮ್ಮ ಮಾತಿಗೆ ಮನ್ನಣೆ ಕೊಡಲಿಲ್ಲ. ನಾವು ಗೃಹ ಮಂತ್ರಿಗಳನ್ನ ಕರೆದು ಆ ಉದ್ಘಾಟನೆಯನ್ನು ಮಾಡಿಸ್ದೋ. ಅವತ್ತಿಂದ ಅವರು ನಮ್ಮನ್ನು ಮಲತಾಯಿ ಮಕ್ಕಳ ಥರ ನಮ್ಮನ್ನು ಪಕ್ಷದಲ್ಲಿ ಯಾವುದೇ ಒಂದು ವೇದಿಕೆ ಕಾರ್ಯಕ್ರಮಕ್ಕಾಗಲಿ, ಸರ್ಕಾರಿ ಕಾರ್ಯಕ್ರಮಕ್ಕಾಗಲಿ ನಮ್ಮನ್ನು ಕರೀತಾ ಇರಲಿಲ್ಲ. ನಮಗೆ ಎಲ್ಲೋ ನಾವೇನೋ ತಪ್ಪು ಮಾಡಿದ್ದೀವಿ ಅನ್ನೋ ಭಾವನೆ ನಮ್ಮ ಮನಸ್ಸಿಗೆ ಅಂತ ಇತ್ತು. ನಾವು ಕಾಂಗ್ರೆಸ್ನವರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದು, ನಾನು ರಾಮನಗರ ಜಿಲ್ಲೆ ಅಥವಾ ಹೊರಗಡೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮತ್ತು ಡೆಲ್ಲಿನಲ್ಲಿ ನಡೆಯುವಂಥ ಕಾಂಗ್ರೆಸ್ ಕಾರ್ಯಕ್ರಮಗಳು, ಹೊರಗಡೆ ರಾಜ್ಯದಲ್ಲಿ ನಡೆಯುವಂಥ ಕಾಂಗ್ರೆಸ್ ಕಾರ್ಯಕ್ರಮಗಳಿಗೆ, ಚನ್ನಪಟ್ಟಣದಲ್ಲಿ ನಡೆಯುವಂಥ ಬೈ ಎಲೆಕ್ಷನ್ನಲ್ಲಿ ನಾನು ಮುಂಚೂಣಿಯಲ್ಲಿರುವಂಥವನು. ಮಾಗಡಿನಲ್ಲಿ ನಾನು ಕಾಂಗ್ರೆಸ್ಸಿಗೆ ಬೇಡವಾಗಿದ್ದೀನಿ ಅಂದಾಗ ನನಗೆ ಇಲ್ಲಿ ಕಾಂಗ್ರೆಸ್ ಬೇಡ, ಅಲ್ಲಿ ಹೊರಗಡೆ ಕಾಂಗ್ರೆಸ್ ಅನ್ನೋದು ಇಲ್ಲಿ ಬಂದು ಕಾಂಗ್ರೆಸ್ಗೆ ವಿರೋಧವಾಗಿರೋಂಥ ಸ್ಥಿತಿನಲ್ಲಿ ನನಗೆ ಈ ಪಕ್ಷದಲ್ಲಿ ಇರೋದು ಬೇಡ. ನನ್ನೇನು ಯಾವ BJPಯವರು ಬಾರಪ್ಪ ಅಂತ ಕರೆದಿಲ್ಲ, ಯಾವ ದಳದವ್ರು ಕರೆದಿಲ್ಲ. ನನ್ನ ನಾಯಕರು ನನ್ನ ಸಂಕಷ್ಟದ ದಿನಗಳಲ್ಲಿ ನಾನು ಜಯರಾಮ್ ಅವ್ರ ಪಾಲ್ಗಿದ್ದೀನಿ, ಏನು ನನ್ನ ಮನೆ ಇರೋ ಮನೇನ ಬೀಳಿಸ್ತೀನಿ, ಒಡೆದಾಕ್ತೀನಿ, ಏನೇನೋ ನಮ್ಮ ಶಾಸಕರು ಹೇಳಿದಾಗ ನಾನು ಜಯರಾಮ್ ಅವ್ರಿಗೆ ಮಾಗಡಿನಲ್ಲೇ ಮನೆ ಕಟ್ಟಿಕೊಡ್ತೀನಿ ಅಂತ ಸ್ಥಿತಿ ಬಂದರೆ ಅಂತ ಒಂದು ನನಗೆ ಆಶಾಭಾವನೆಯಿಂದ ಹೇಳಿದ್ರಲ್ಲ ನಮ್ಮ ನಾಯಕರು HM ಕೃಷ್ಣಮೂರ್ತಿಯವರು, ಅವರು ಏನು ದಾರಿನಲ್ಲಿ ಹೋಗ್ತಾರೋ ಅವ್ರ ದಾರಿನಲ್ಲಿ ನಾನು ಹೋಗ್ತೀನಿ. ಅವರು ಒಂದು ವೇಳೆ ಕಾಂಗ್ರೆಸ್ಸಲ್ಲೇ ಹೋದರು ನಾವು ಈ ಶಾಸಕರಿರುವಾಗ ನಾನು ತಟಸ್ಥವಾಗಿರ್ತೀನಿ, ನಾವು ಬೇರೆ ಕಡೆ ಹೋಗಲ್ಲ. ನಮ್ಮ ನಾಯಕರು ಕೃಷ್ಣಮೂರ್ತಿಯವರು ಯಾವ ದಾರಿನಲ್ಲಿ ಸಾಕ್ತಾರೆ ನಾನು ಆ ದಾರಿನಲ್ಲಿ ಹೋಗ್ತೀನಿ. ಇವತ್ತು ಅತ್ಯಂತ ನೋವಿನಿಂದ ತಾಯಿನ ಕಳ್ಕೊಂಡ ರೀತಿಯಲ್ಲಿ ನನ್ನ ಮನೆಯಲ್ಲಿ ದೇವ್ರ ಫೋಟೋ ಇಲ್ಲ, ಒಂದು ಇದ್ದರೆ HM ರೇವಣ್ಣವ್ರ ಫೋಟೋ, ಇಂದಿರಾ ಗಾಂಧಿಯವ್ರ ಫೋಟೋ, ಅಂಬೇಡ್ಕರ್ ಅವ್ರ ಫೋಟೋ. ನಾನು ಈ ಪಕ್ಷನೇ ದೇವರು ಅಂತ ಅಂದ್ಕೊಂಡಾಗ ಇವತ್ತು ವಲಸಿಗರ ಕಾಂಗ್ರೆಸ್ ಆಗದೆ, ಇಂದಿರಾ ಗಾಂಧಿಯವ್ರ ಕಾಲದ ಕಾಂಗ್ರೆಸ್ಸು ಇವತ್ತು ಕಾಣ್ತಾ ಇಲ್ಲ. ಇವತ್ತು ನಾನು ಇವತ್ತು ರಾಜ್ಯದಲ್ಲಿ ಪಕ್ಷ ಕಟ್ಟೋರಾಗಲಿ ನಿಷ್ಠಾವಂತರಿಗೆ ಬೆಲೆ ಇಲ್ಲ. ಇದಕ್ಕೆ ಸ್ಪಷ್ಟ ಉದಾಹರಣೆ DK Shivakumar ಅವರು ಎಂತೆಂಥ ಕಷ್ಟ ಅನುಭವಿಸಿದ್ರು, ಅಂಥವ್ರು ಮುಖ್ಯಮಂತ್ರಿ ಆಗೋಕ್ಕಿಲ್ಲ, ಅವಕಾಶ ಸಿಗಲ್ಲ. ವಲಸಿಗರಿಗೆ ಕಾಂಗ್ರೆಸ್ಸು ನಮ್ಮ ವಿಧಾನಸಭಾ ಕ್ಷೇತ್ರ ಇರ್ಬೋದು, ರಾಜ್ಯದಲ್ಲಿರ್ಬೋದು. ಬಹುಶಃ ಕಾಂಗ್ರೆಸ್ನ ಹೆಚ್ಚು ಬೈದಿರೋಂಥ ಏನಾದರೂ ಕೀರ್ತಿಗಳಿದ್ದರೆ, ಗಿನ್ನಿಸ್ ದಾಖಲೆಗೆ ಸೇರೋಂಥದ್ದಿದ್ದರೆ ನಮ್ಮ ಶಾಸಕರು ಮತ್ತು ಈ ದೇಶ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಲ್ತದೆ. ನಮಗೆ ಕಾಂಗ್ರೆಸ್ ಪಕ್ಷ ಇಷ್ಟು ಅವಕಾಶ ಕೊಟ್ಟಿತ್ತು. ಜಯರಾಮ್ ಅಂದರೆ ಯಾರು ಅಂತ ನಮ್ಮ ರಾಮನಗರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಪರಿಚಯ ಮಾಡಿಸಿದ್ರು. ಇದಕ್ಕೆ ಸಹಕಾರ ಕೊಟ್ಟಂಥ ನನ್ನ ನಾಯಕರಾದಂಥ HM ರೇವಣ್ಣವರಿಗೆ ಅತ್ಯಂತ ಋಣಿಯಾಗಿರ್ತೇನೆ. ಮತ್ತು ನನ್ನನ್ನು ಆಶೀರ್ವಾದ ಮಾಡಿ ಇದುವರೆಗೂ ನನ್ನನ್ನು ಸಲಹಿ ಸಾಕಿದಂಥ ನನ್ನ ಪಕ್ಷಕ್ಕೆ ಇವತ್ತು ಅತ್ಯಂತ ನೋವಿನಿಂದ ರಾಜೀನಾಮೆ ಕೊಟ್ಟು ರಾಮನಗರದಲ್ಲಿ ಇದ್ದಂಥ ಪ್ರಧಾನ ಕಾರ್ಯದರ್ಶಿ ಹುದ್ದೆ, KPCCಯ ಸ್ಟೇಟ್ ಕನ್ವೀನರ್ ಹುದ್ದೆ ಮತ್ತು ಪ್ರಾಥಮಿಕ ಸದಸ್ಯತ್ವಕ್ಕೆ ನಾನು ಅತ್ಯಂತ ನೋವಿನಿಂದ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಈ ಮೂಲಕ ಹೇಳ ಬಯಸುತ್ತೇನೆ. ಧನ್ಯವಾದ.
ನೀವು HM ರೇವಣ್ಣವ್ರು ಭೇಟಿ ಮಾಡಿದ್ರಾ?
ಇಲ್ಲ ಸರ್, HM ರೇವಣ್ಣವರು ನಮ್ಮ ನಾಯಕರು. ಅವರು ಹಲವಾರು ಕಾರ್ಯಕ್ರಮಗಳಲ್ಲಿ ಮಾಗಡಿಗೆ ಬಂದಾಗ ಯಾಕೆ ಜಯರಾಮ್ ಒಬ್ಬನೇ ಅಲ್ಲ, ಮೂಲ ಕಾಂಗ್ರೆಸ್ನವ್ರು ಇಲ್ಲೆಲ್ಲೂ ಕಾಣ್ತಾ ಇಲ್ಲ. ನಾವಿರ್ಬೋದು, ಕಲ್ಪನಾ ಅವರು ಇರ್ಬೋದು, ರಂಗನ್ಮಯ್ಯನವ್ರು ಇರ್ಬೋದು, ಇನ್ನೂ ಸಾಕಷ್ಟು ಹಿರಿಯರು ಯಾಕೆ ಅಂತ ಅವರು ಕೇಳ್ಬೋದಾಗಿತ್ತು. ಅವರು ಯಾವ ಉದ್ದೇಶಕ್ಕೆ ಕೇಳಲಿಲ್ವೋ ನಮಗೆ ಗೊತ್ತಿಲ್ಲ. ನಾವು ಕೇಳೋಂಥದ್ದೇನಿತ್ತು ಸರ್, ನಾವೆಲ್ಲ ಕಾಂಗ್ರೆಸ್ ಕಟ್ಟಿದವರು, ಅವತ್ತು ಒದೆ ತಿಂದವರು, ಈ ಬಾಲಕೃಷ್ಣ ಬೆಂಬಲದಿಂದ ಹಲ್ಲೆಗೆ ಒಳಗಾದವರು, ನಾವು ಹಲವಾರು ಕೇಸ್ಗಳು ಹಾಕ್ಕೊಂಡು ವರ್ಷಾನುಗಟ್ಟಲೆ ಕೋರ್ಟ್ ತಿರುಗಿದವರು ನಾವು ಪಕ್ಷಕ್ಕೋಸ್ಕರ. ನಮ್ಮ ಇಲ್ಲ ಸರ್, ನಮಗೆ ಆ ಮನಸ್ಸು ಖಂಡಿತವಾಗೂ ಇಲ್ಲ.
ಮತ್ತೆ ಬೇರೆ ಯಾವ್ದು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ?
ನಾನು ಕಾಂಗ್ರೆಸ್ನ ಕಟ್ಟಾಳು, ನಮ್ಮ ರಕ್ತದಲ್ಲಿ ಹರಿತಾ ಇರೋದು ಕಾಂಗ್ರೆಸ್ಸು. ಇಂಥ ಹಂಗಿನ ಅರಮನೆಯಲ್ಲಿ ಇದ್ದು ತುಪ್ಪನ ಉಣ್ಣೋದ್ಕಿಂತ ನಾವು ಸ್ವತಂತ್ರವಾಗಿದ್ದು ಖಾರ ಹಿಟ್ಟು ತಿನ್ನೋಣ ಅಂತ ಒಂದು ನನ್ನ ತೀರ್ಮಾನ. ಅದು ಬಿಟ್ಟರೆ ನಾವು ಬೇರೆ ಪಕ್ಷಕ್ಕೆ ಹೋಗೋಂಥದ್ದು, ನಾನು ಅತ್ಯಂತ ಕಟುವಾಗಿ ಬೇರೆ ಪಕ್ಷಗಳನ್ನ ಟೀಕೆ ಮಾಡ್ಕೊಂಬಂದಂಥವನು. ನಮ್ಮ ಮನಸ್ಸು ಒಪ್ಪೋದಿಲ್ಲ. ನಮ್ಮ ನಾಯಕರು ಕೃಷ್ಣಮೂರ್ತಿಯವರು ಏನು ದಾರಿ ತೋರಿಸ್ತವ್ರೋ ಆ ದಾರಿನಲ್ಲಿ ಹೋಗ್ತೀನಿ. ನನಗೆ ಸಮಾಜ ಸೇವೆಯೇ ನನಗೆ ಅತ್ಯಂತ ಆಕರ್ಷಣೀಯವಾದಂಥ ಒಂದು ಹುದ್ದೆ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ, ಸರ್ಕಾರಿ ಆಸ್ಪತ್ರೆಗೆ ಹೋಗೋಕ್ಕೆ, ತಾಲೂಕು ಕಚೇರಿಲಿ ಹೋಗೋಕ್ಕೆ, ಬಡವ್ರ ಕಷ್ಟ ಅದಕ್ಕೆ ಪರಿಹಾರ ಮಾಡೋಕ್ಕೆ ನನಗೆ ಯಾವುದೋ ಪಕ್ಷ ಬೇಕಾಗಿಲ್ಲ ಅಂದ್ಕೊಂಡಿದ್ದೀನಿ. ನಾನು ಒಬ್ಬ ಸಮಾಜ ಸೇವಕನಾಗಿ ಉಳಿಯೋಕ್ಕೆ ನಾನು ಇಷ್ಟಪಡ್ತೀನಿ.
Thank you sir.
ಧನ್ಯವಾದಗಳು.